ಶಿವನೊಲಿದನೀಗ, ಶಿವನೊಲಿದನೀಗ. ಶಿವನೊಲಿದನೀಗ.
ಅಂಗದ ಮೇಲಣ ಲಿಂಗವ ಹಿಂಗಿದಾತನ ಭವಿ ಎಂಬರು. ಅಂಗದ ಮೇಲೆ ಲಿಂಗವಿಪ್ಪಾತನ ಭಕ್ತನೆಂಬರು. ಅಂಗದೊಳಗೆ ನೆಲೆಸಿಪ್ಪ ಲಿಂಗದ ಹೊಲಬನು ಅರಿಯದೆ ಲಿಂಗವಿಲ್ಲದೆ ಒಂದು ಕ್ಷಣ ಒಂದಂಗ ಸುಳಿದುದುಂಟೆ ಜಗದೊಳಗೆ. ಅಂಗದೊಳಗಣ ಲಿಂಗವನು ಹಿಂಗಿದವರಿಗೆ ಭವಮಾಲೆಯುಂಟು, ಹಿಂಗದವರಿಗೆ ಭವಮಾಲೆಯಿಲ್ಲ ಗುಹೇಶ್ವರ. ಅಂಗದ ಮೇಲಣ ಲಿಂಗವ ಹಿಂಗಿದಾತನ ಭವಿ ಎಂಬರು. ಭವಿ ಮತ್ತು ಭಕ್ತ ಎರಡು ಶಬ್ದಗಳನ್ನು ಲಿಂಗಾಯತ ಧರ್ಮದಲ್ಲಿ ಬಳಕೆ ಮಾಡಲಾಗ್ತದೆ. ಭವಿ ಅಂದರೆ ಯಾರಪ್ಪ ಅಂತೇಳಿದರೆ, ಯಾರೂ ಅಂಗದ ಮೇಲೆ ಲಿಂಗವನ್ನು ಧರಿಸಿಲ್ಲ ಅವನನ್ನು ಭವಿ ಅಂತಲೂ, ಯಾರು ಅಂಗದ ಮೇಲೆ ಕೊರಳಿನಲ್ಲಿ ಲಿಂಗವನ್ನು ಧರಿಸಿಕೊಂಡಿದ್ದಾನೆ ಆತನನ್ನು ಭಕ್ತ ಅಂತಲೂ ಕರೆಯಲಾಗುತ್ತೆ. ಇಲ್ಲಿ ಭಕ್ತ ಅಂದರೆ ಜನರಲ್ ಟರ್ಮ್. ಅವರು ಗುರುಗಳಿರ್ಬೋದು, ಅವರು ಸಾಮಾನ್ಯರಿರ್ಬೋದು, ಯಾರೇ ಇರ್ಬೋದು, ಎಲ್ಲರಿಗೆ ಲಿಂಗವನ್ನು ಯಾರು ಕೊರಳಲ್ಲಿ ಧರಿಸಿದ್ದಾರೆ ಅವರು ಭಕ್ತರು. ಮೊದಲನೇ ಡೆಫಿನೇಷನ್ ಅದು. ಹೀಗೆ ಯಾರು ಕೊರಳಲ್ಲಿ ಲಿಂಗವನ್ನು ಧರಿಸಿದ್ದಾರೆ ಅವರು ಶಿವಭಕ್ತರು. ಯಾರು ಕೊರಳಲ್ಲಿ ಲಿಂಗವನ್ನು ಧರಿಸಿಲ್ಲ ಅವರು ಶಿವಭಕ್ತರಲ್ಲ, ಅವರು ಭವಿಗಳು. ಇದು ಆ ಕಾಲದಲ್ಲಿ ಭವಿ ಮತ್ತು ಭಕ್ತ ಎನ್ನುವ ಶಬ್ದಗಳು ಬಳಕೆ ಆಗ್ತಾ ಇದ್ವು. ಇದನ್ನು ಉದಾಹರಿಸಿ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಲಿಂಗ ಎನ್ನುವ ಅರ್ಥ ನಿಮಗೆ ಗೊತ್ತೇ? ಲಿಂಗದ ವ್ಯಾಖ್ಯೆ, ಅರ್ಥ ವ್ಯಾಖ್ಯಾನ ನೀವು ತಿಳ್ಕೊಂಡಿದ್ದೀರಾ? ಹೇಳ್ತಾರೆ ಅವರು ಅಲ್ಲಮ ಪ್ರಭುದೇವರ ವಚನದಲ್ಲಿ, ಅಂಗದೊಳಗೆ ನೆಲೆಸಿಪ್ಪ ಲಿಂಗದ ಹೊಲಬನರಿಯದೆ ಲಿಂಗವಿಲ್ಲದೆ ಒಂದು ಕ್ಷಣ ಒಂದಂಗ ಸುಳಿದುದುಂಟೆ ಜಗದೊಳಗೆ. ಅಲ್ಲಪ್ಪ, ಕೊರಳಲ್ಲಿ ಧರಿಸಿರ್ತಕ್ಕಂಥ ಲಿಂಗವನ್ನು ತೋರಿಸ್ಬಿಟ್ಟು ಲಿಂಗ ಅಂತ ಹೇಳ್ತೀರಿ. ಲಿಂಗ ಅಂದರೆ ಇದೇ ಲಿಂಗ ಏನ್ರಯ್ಯ? ಇದು ಒಂದು ಕುರುಹು, ಇದು ಒಂದು ಚುಳುಕು. ಇದು ಯಾವುದರ ಕುರುಹು? ಸೃಷ್ಟಿ, ಪರಬ್ರಹ್ಮ, ಜಗತ್ತು, ಅದಕ್ಕೆ ಲಿಂಗ ಅಂತ ಕರೆಯೋದು, ಇದಕ್ಕಲ್ಲ.
ಯಾವ ಜಗತ್ತನ್ನು ಸೃಷ್ಟಿ ಮಾಡಿದೆಯೋ ಆ ಪರಾಶಕ್ತಿ, ಅದಕ್ಕೆ ಲಿಂಗ ಅಂತ ಕರೆಯೋದು, ಇದಕ್ಕಲ್ಲ. ಆ ಲಿಂಗ ಇಲ್ಲದೆ ಹೋದರೆ ನಾನೆಲ್ಲಿ, ನೀನೆಲ್ಲಿ, ಜಗತ್ತಿನಲ್ಲಿ ಸಕಲ ಜೀವಜಾಲೆಯಲ್ಲಿ, ಚರ ಅಚರಗಳಲ್ಲಿ ಲಿಂಗವಿಲ್ಲದೆ ಜಗದೊಳಗೆ ಒಂದು ಅಂಗ ಸುಳಿದುದುಂಟಿ, ಒಂದು ಜೀವಜಾಲ ಪರಮಾತ್ಮನ ಅನುಜ್ಞೆ ಇಲ್ಲದೆ ಸುಳಿತದೆ ಅಂತ ತಿಳ್ಕೊಂಡಿದ್ದೀರ? ಒಂದು ಇರುವೆ ಸುಳಿದಾಡೋದು ಕೂಡ ಪರಾಶಕ್ತಿಯಿಂದ, ಗಾಳಿ ಚಲಿಸುವುದು ಕೂಡ ಪರಾಶಕ್ತಿಯಿಂದ, ಅಗ್ನಿ ಸುಡುವುದು ಆ ಪರಾಶಕ್ತಿಯಿಂದ, ನೀರು ಹರಿಯುವುದು ಆ ಪರಾಶಕ್ತಿಯಿಂದ. ಅಂದಮೇಲೆ ಇಲ್ಲಿ ಕೊರಳಿರೋ ಲಿಂಗ ಏನಿದೆಯಲ್ಲ, ಅದು ಒಂದು ರೂಪ, ಅದು ಒಂದು ಆಕಾರ, ಅದು ಜಡವಸ್ತು, ಅದು ಚೈತನ್ಯ ಸ್ವರೂಪವಲ್ಲ. ಇದರ ಮೂಲ ಕುರುಹು ಆ ಪರಾತ್ಪರ ಪರವಸ್ತು. ಇದು ಇಷ್ಟಲಿಂಗ ಪರವಸ್ತುವಿನ ಚುಳುಕು. ಅದಕ್ಕೆ ಅಲ್ಲಮ ಪ್ರಭುದರು ಹೇಳ್ತಾರೆ, ಲಿಂಗದ ಹೊಲಬನರಿಯದೆ. ಲಿಂಗ ಅಂದ್ರೆ ಏನು ಅನ್ನೋ ಅರ್ಥವನ್ನು ತಿಳಿಯದೆ ಬರೀ ಇದಕ್ಕೆ ಲಿಂಗ ಲಿಂಗ ಅಂತ ಇದ್ದೀರಲ್ಲಯ್ಯ. ಲಿಂಗವಿಲ್ಲದೆ ಒಂದು ಕ್ಷಣ ಒಂದಂಗ ಸುಳಿದುದುಂಟೇ ಜಗದೊಳಗೆ. ಅದಿಲ್ಲದೆ ಯಾವುದಾದರ ಸುಳಿವು ಉಂಟೆ, ಚಲನೆ ಉಂಟೆ, ಅಸ್ತಿತ್ವ ಉಂಟೆ? ಅಂಗದೊಳಗಣ ಲಿಂಗವನ್ನು ಹಿಂಗಿದವರಿಗೆ ಭವಮಾಲೆಯುಂಟು. ಯಾರು ಕೊರಳಲ್ಲಿ ಲಿಂಗವನ್ನು ಧರಿಸ್ಕೊಂಡು ಆ ಕ್ಷಣಕ್ಕೆ ಅವನು ಭಕ್ತನಾಗಲ್ಲ. ಕೊರಳಲ್ಲಿ ಲಿಂಗವನ್ನು ಧರಿಸ್ಕೊಳ್ಳದೆ ಇದ್ದ ಕ್ಷಣಕ್ಕೆ ಅವನು ಭವಿ ಆಗಲ್ಲ. ಇಡೀ ಜಗತ್ತು ನಡೆಸ್ತಾ ಇರ್ತಕ್ಕಂಥದ್ದೇ ಆ ಪರವಸ್ತು. ಅಂದಮೇಲೆ ಯಾರು ಆ ಪರವಸ್ತುವನ್ನು ಧ್ಯಾನ ಮಾಡೋದಲ್ಲ, ಅವರಿಗೆ ಹುಟ್ಟು ಸಾವುಗಳು ಹೋಗುವುದಿಲ್ಲ. ಹುಟ್ಟು ಸಾವುಗಳು ನಮಗೆ ಹೋಗಬೇಕಾದರೆ ನಿರಂತರ ನಾವು ಧ್ಯಾನವನ್ನು ಮಾಡಬೇಕು. ಧ್ಯಾನವನ್ನು ಮಾಡುವುದರಿಂದ ನಮ್ಮ ಬದುಕಿಗೆ ಬೇಕಾದ ಎಲ್ಲ ಶ್ರೇಯಸ್ಸನ್ನು ನಾವು ಪಡೆದುಕೊಳ್ಳಬಹುದು. ಇದಕ್ಕೆ ಧ್ಯಾನ, ಪೂಜೆ, ಭಕ್ತಿ, ಪ್ರಾರ್ಥನೆ ಎಂಬುದಾಗಿ ಹೇಳಿದರೆ ಕೇವಲ ಅಷ್ಟವಿಧಾರ್ಚನೆಯಲ್ಲಿ ಪರ್ಯಾವಸಾನಗೊಳ್ಳುವುದಲ್ಲ. ಧ್ಯಾನ ನಮ್ಮ ಮನಸ್ಸು ಆ ಯಾವ ಜಗತ್ತು ಜೀವಜಾಲವನ್ನು ಸೃಷ್ಟಿಸಿದೆಯೋ ಆ ಪರಾಶಕ್ತಿ ಪರಬ್ರಹ್ಮ, ಅದನ್ನು ಮುಟ್ಟಬೇಕು. ಅದನ್ನು ಮುಟ್ಟುವುದರಿಂದ ನಮ್ಮ ಬದುಕಿನ ಎಲ್ಲ ಶ್ರೇಯಸ್ಸಿದೆ. ಆಗ ನಮ್ಮ ಧ್ಯಾನ ಸಾರ್ಥಕತೆಯನ್ನು ಪಡ್ಕೊಳ್ತದೆ. ಆಗ ನಾವು ಧ್ಯಾನದ ಗುರಿಯನ್ನು ಸಾಧಿಸ್ತೇವೆ. ಅದಕ್ಕಾಗಿ ಇಲ್ಲಿ ಅಲ್ಲಮಪ್ರಭುದೇವರ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ, ಕೇವಲ ಭವಿ ಭಕ್ತ ವ್ಯಾಖ್ಯೆಯೊಳಗೆ, ವ್ಯಾಖ್ಯಾನದೊಳಗೆ, ಅರ್ಥದೊಳಗೆ ತಿಣ್ಕಾಡ್ಕೊಂತ ಕೂತ್ಕೋಬೇಡ್ರಿ, ನೀವು ಧ್ಯಾನ ಮಾಡ್ರಿ.
ಧ್ಯಾನವನ್ನು ಮಾಡುವುದರಿಂದ, ಯಾವುದರ ಧ್ಯಾನ? ಆ ಪರವಸ್ತುವಿನ ಧ್ಯಾನ, ಆ ಪರಬ್ರಹ್ಮದ ಧ್ಯಾನ. ಆ ಧ್ಯಾನವನ್ನು ಮಾಡುವುದರಿಂದ ನಮ್ಮ ಬದುಕಿಗೆ ಬೇಕಾದ ಎಲ್ಲ ಶ್ರೇಯಸ್ಸನ್ನು ನಾವು ಪಡೆದುಕೊಳ್ಳಬಹುದು. ಪರಬ್ರಹ್ಮ ಧ್ಯಾನ ಮಾಡಬೇಕು ಎನ್ನುವುದನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ. ಪರಬ್ರಹ್ಮ ಅಂದ್ರೇನು? ಅದು ಬಯಲು, ಎಲ್ಲವನ್ನು ಒಳಗೊಂಡಂಥ ಬಯಲು, ಅದು ನಿರಾಕಾರ, ಅದು ನಿರ್ಗುಣ, ಅದು ಪರಬ್ರಹ್ಮ. ಹೀಗೆ ಅಲ್ಲಮ ಪ್ರಭುದೇವರು ಭವಿ ಮತ್ತು ಭಕ್ತ ಭೇದವನ್ನು ಮಾಡಿ ಮಾತನಾಡ್ತಕ್ಕಂಥವ್ರಿಗೆ ಧ್ಯಾನ ಮಾಡಬೇಕಾದ ಪರಿ, ಸಾಧಿಸಬೇಕಾದ ಗುರಿ ಎರಡನ್ನೂ ಈ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಿಂಗದವರಿಗೆ ಭವಮಾಲೆಯಿಲ್ಲ. ಯಾರು ನಿರಂತರವಾಗಿ ಆ ಪರವಸ್ತುವಿನ ಧ್ಯಾನವನ್ನು ಮಾಡ್ತಾರೆ ಅವರಿಗೆ ಹುಟ್ಟು ಸಾವುಗಳು ಅಂದರೆ, ಭವಮಾಲೆ ಅಂದರೆ ಹುಟ್ಟು ಸಾವುಗಳು ಇಲ್ಲ. ಭವ ಅಂದರೆ ಹುಟ್ಟು ಸಾವು, ಮಾಲೆ ಅಂದರೆ ಹುಟ್ಟು ಸಾವಿನ ಸರಣಿಗಳು. ನಮಗೆ ನಿರಂತರವಾಗಿ ಹುಟ್ಟು ಸಾವಿನ ಸರಣಿ ಇರುವುದಿಲ್ಲ. ನಾವು ಹುಟ್ಟು ಸಾವನ್ನು ಗೆಲ್ಲುತ್ತೇವೆ ಎನ್ನೋ ವಿಚಾರವನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಸುಂದರವಾದ ವಿಚಾರ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.